ಪ್ರಕೃತಿ ನಮಗೆ ಎಷ್ಟೆಷ್ಟೋ ಸೈನ್ಗಳನ್ನ ಕೊಡ್ತಾ ಇರುತ್ತೆ, ಎಷ್ಟೆಷ್ಟು ಅನಾಹುತಗಳಾಗೋದನ್ನ ತೋರಿಸ್ತಾ ಇರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಎಷ್ಟೆಷ್ಟೋ ಮೀನುಗಳು ಸಮುದ್ರದಿಂದ ಆಚೆ ಬಂದು ಸಾಯ್ತಾ ಇರೋದನ್ನ ನಾವು ನೋಡಿದೀವಿ.
ಸಾಯ್ತಾ ಇರೋದನ್ನ ನಾವು ನೋಡಿದೀವಿ.
ಆದ್ರೆ ಆಕ್ಟೋಪಸ್ಗಳು, ಆಳ ಸಮುದ್ರದಲ್ಲಿರುವಂಥ ಈ ಆಕ್ಟೋಪಸ್ಗಳು ನೂರಾರು ಬಂದು ದಡದಲ್ಲಿ ಸತ್ತಿದಾವೆ.
ಈ ಆಕ್ಟೋಪಸ್ ಇದನ್ನೇ ಹೇಳ್ತಾ ಇರೋದು. ದಿಕ್ಕು ಅನ್ನೋದು ಬದಲಾವಣೆ, ಮೀನುಗಳು ಬೇರೆ ಬೇರೆ ದಿಕ್ಕಿನಲ್ಲಿ ಹೋಗಿ ಸಾಯ್ತಾ ಇದ್ದಾವೆ.
ಇದನ್ನೇ ಹೇಳ್ತಾ ಇರೋದು, ದಿಕ್ಕು ಅನ್ನೋದು ಗೊತ್ತಾಗದೆ ಎಷ್ಟೋ ಮೀನುಗಳು ಬೇರೆ ಬೇರೆ ದಿಕ್ಕಿನಲ್ಲಿ ಹೋಗೋದಕ್ಕೆ ಹೋಗಿ ಸಾಯ್ತಾ ಇದ್ದಾವೆ.
ಇದನ್ನ ಎಲ್ಲ
ಇದನ್ನ ಎಲ್ಲಾ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ.
ಬದಲಾವಣೆ ಆಗ್ತಾ ಇರೋದ್ರಿಂದ ಅವುಗಳ ದಿಕ್ಕು ಇದಕ್ಕೆ ದಾರಿ ಗೊತ್ತಾಗದೆ ದಡಕ್ಕೆ ಬಂದು
ಮ್ಯಾಗ್ನೆಟಿಕ್ ಫೀಲ್ಡ್ ಅಲ್ಲಿ ಸ್ವಲ್ಪ ಬದಲಾವಣೆ ಆಗ್ತಾ ಇರೋದ್ರಿಂದ ಅವುಗಳ ದಿಕ್ಕು ಬದಲಾವಣೆ ಆಗ್ತಾ ಇದೆ. ಇದಕ್ಕೆ ದಾರಿ ಗೊತ್ತಾಗದೆ ದಡಕ್ಕೆ ಬಂದು ಸಾಯ್ತಾ ಇದ್ದಾವೆ ಮೀನುಗಳು ಅಂತ.
ಇದು ನಿಜಾನ ಅನ್ನೋದಾದ್ರೆ ಕಣ್ಮುಂದೆ ಇದೆ ಪ್ರೂಫ್.
ಇದು ನಿಜಾನ ಅನ್ನೋದಾದ್ರೆ ಕಣ್ಮುಂದೆ ಇದೆ ಪ್ರೂಫ್, ಇನ್ನೇನ್ ನಿಜಾನ ಅಂತ ಹೇಳ್ಬೇಕು.
ಇನ್ನೇನು ನಾರ್ಮಲ್ ಆಗಿ ಮೀನುಗಳಾಗ್ಲಿ ಪಕ್ಷಿಗಳಾಗ್ಲಿ
ನಾರ್ಮಲ್ ಆಗಿ ಮೀನುಗಳಾಗ್ಲಿ ಪಕ್ಷಿಗಳಾಗ್ಲಿ ಪ್ರಾಣಿಗಳಾಗ್ಲಿ ವಲಸೆ ಅನ್ನೋದು ಹೋಗುತ್ತೆ ಋತುಗಳ ಅನುಸಾರ.
ಅಂದ್ರೆ ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ ತಕ್ಕನಾಗೆ
ಅಂದ್ರೆ ಈ ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲಕ್ಕೆ ತಕ್ಕನಾಗೆ ವಂಶಾಭಿವೃದ್ಧಿ ಪ್ಲಸ್ ಬೇರೆ ಬೇರೆ ಕಾರಣದಿಂದ ಅದರ ಬಾಡಿನ ಮೇಂಟೈನ್ ಮಾಡ್ಕೋಬೇಕು ಆ ಟೆಂಪರೇಚರ್ಗೆ, ಪ್ಲಸ್ ರಕ್ಷಣೆ ಬೇಕು ಅನ್ನೋದಕ್ಕೋಸ್ಕರ ಆ ಆ ಪೀರಿಯಡ್ ಅಲ್ಲಿ ಅವುಗಳು ಅವಿರುವಂಥ ಜಾಗಗಳಿಂದ ಬೇರೆ ಬೇರೆ ಕಡೆಗೆ ವಲಸೆ ಹೋಗುತ್ತೆ.
ಪ್ಲಸ್ ಬೇರೆ ಬೇರೆ ಕಾರಣದಿಂದ ಅದರ ಬಾಡಿನ ರಕ್ಷಣೆ ಬೇಕು ಅನ್ನೋದಕ್ಕೋಸ್ಕರ ಆ ಆ ಪೀರಿಯಡ್ ಅವುಗಳು ಅವಿರೋ ಬೇರೆ ಬೇರೆ
ಕೆಲವಷ್ಟು ಪಕ್ಷಿಗಳು ಸಾವಿರಾರು ಕಿಲೋಮೀಟರ್ ಟ್ರಾವೆಲ್ ಮಾಡಿ ವಲಸೆ ಹೋಗುತ್ತೆ, ಸುರಕ್ಷಿತ ಪ್ರದೇಶದಲ್ಲಿ ಉಳ್ಕೊಳ್ಳುತ್ತೆ.
ಟ್ರಾವೆಲ್ ಮಾಡಿ ಸುರಕ್ಷಿತ ಕಾರಣ ಕೋಲ್ಡ್ ಸೀಸನ್ ಹಾಟ್ ಸೀಸನ್ ಅಂಥ ಜಾಗದಲ್ಲಿ ತಡೆಯೋದಕ್ಕಾಗೋದಿಲ್ಲ ಟೆಂಪರೇಚರ್
ಕಾರಣ ಎಷ್ಟೆಷ್ಟೋ ಕಡೆ ತುಂಬಾ ಕೋಲ್ಡ್ ಸೀಸನು ಬರುತ್ತೆ, ತುಂಬಾ ಹಾಟ್ ಸೀಸನು ಬರುತ್ತೆ. ಅಂಥ ಜಾಗದಲ್ಲಿ ತಡೆಯೋದಕ್ಕಾಗೋದಿಲ್ಲ ಟೆಂಪ್ರೇಚರ್ನ. ತುಂಬಾ ಕೋಲ್ಡ್ ಬಂದಾಗ ಸಾಯುವಂಥ ಸಿಚುಯೇಷನ್ ಬರುತ್ತೆ, ತುಂಬಾ ಹಾಟ್ ಆದಾಗಲೂ ಸಾಯುವಂಥ ಸಿಚುಯೇಷನ್ ಪ್ರಾಣಿಗಳು ಬರುತ್ತೆ.
ಅದಕ್ಕೆ ಅವು ಪ್ರಾಕ್ಟೀಸ್
ಅದಕ್ಕೆ ಅವು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದು ವಲಸೆ ಹೋಗುವಂಥದ್ದು.
ಯಾವ್ದ್ರ ಮೇಲೆ ಹೋಗ್ತಾ ಇದ್ವು ವಲಸೆ ಅಂದ್ರೆ ದಿಕ್ಕು
ಯಾವ್ದ್ರ ಮೇಲೆ ಹೋಗ್ತಾ ಇದ್ವು ವಲಸೆ ಅಂದ್ರೆ ದಿಕ್ಕುಗಳ ಆಧಾರದ ಮೇಲೆ ವಲಸೆ ಹೋಗ್ತಾ ಇದ್ವು. ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಒಂದು ಶಕ್ತಿ ಇದೆ, ಮ್ಯಾಗ್ನೆಟಿಕ್ ಫೀಲ್ಡ್ ಸೆನ್ಸ್ ಮಾಡುವಂಥ ಶಕ್ತಿ.
ಫೀಲ್ಡ್ ಸೆನ್ಸ್ ನಾರ್ತ್ ಫೀಲ್ಡ್, magnetic ಈ ಆಧಾರದ ಮೇಲೆ ಅವುಗಳೇನು
North magnetic field, south magnetic field, ಈ ಆಧಾರದ ಮೇಲೆ ಅವುಗಳೇನು ಮಾಡ್ತಾ ಇದ್ವು, ನಾವು ಈ ದಿಕ್ಕಿಗೆ ಹೋದ್ರೆ ಸೇಫ್ ಆಗಿರ್ತೀವಿ ಅನ್ಕೊಂಡು ಆ ದಿಕ್ಕಿನ ಕಡೆ ಪಯಣ ಮಾಡ್ತಾ ಇದ್ವು.
ನಾರ್ಮಲ್ ಆಗಿ ಸಣ್ಣ ಸಣ್ಣ ಪ್ರಾಣಿಗಳು ಪಕ್ಷಿಗಳು
ನಾರ್ಮಲ್ ಆಗಿ ಸಣ್ಣ ಸಣ್ಣ ಪ್ರಾಣಿಗಳು ಪಕ್ಷಿಗಳು ದೊಡ್ಡ ದೊಡ್ಡ ಪ್ರಾಣಿ ಪಕ್ಷಿಗಳು ಯಾವ ಕಡೆ ಹೋಗುತ್ತೋ ಅದೇ ದಿಕ್ಕಿನಲ್ಲಿ ಹೋಗಿ ಮತ್ತೆ ಸಂಸಾರಗಳನ್ನ ಜೀವನನ ಕಟ್ಕೊಳ್ಳೋ ಕೆಲಸ ಮಾಡ್ತಾ ಇದ್ವು.
ಜೀವನನ ಈಗೇನಾಗ್ತಾ ಇದೆ, ಆ ದಿಕ್ಕುಗಳಲ್ಲಿ ಬದಲಾವಣೆ,
ಈಗೇನಾಗ್ತಾ ಇದೆ, ಆ ದಿಕ್ಕುಗಳಲ್ಲಿ ಬದಲಾವಣೆ ಆಗ್ತಾ ಇದೆ, ಮ್ಯಾಗ್ನೆಟಿಕ್ ಫೀಲ್ಡ್ ಅಲ್ಲಿ ಬದಲಾವಣೆ ಆಗ್ತಾ ಇದೆ.
ಈ ಬದಲಾವಣೆ ದಿಕ್ಕು ತಪ್ಪಿ ದಡಕ್ಕೆ
ಈ ಬದಲಾವಣೆಯಿಂದನೇ ದಿಕ್ಕು ತಪ್ಪಿ ಮೀನುಗಳು ದಡಕ್ಕೆ ಬಂದು ಸಾಯ್ತಾ ಇದ್ದಾವೆ ಅಂತಾನೆ ಎಲ್ಲಾ ಸೈಂಟಿಸ್ಟ್ಗಳು ಹೇಳ್ತಾ ಇರೋದು.
ಎಷ್ಟೋ ಕಾಣಿಸ್ತಾ ಇದೆ ಆಕ್ಟೋಪಸ್, ಮೀನುಗಳು ಬೇರೆ ಬೇರೆ
ಇಲ್ಲಿ ನಿಮ್ಗೆ ಎಷ್ಟೋ ಕಾಣಿಸ್ತಾ ಇದೆ ಆಕ್ಟೋಪಸ್ಗಳು ಬಿದ್ದಿರೋದು, ಮೀನುಗಳು ಬಿದ್ದಿರೋದು, ಇನ್ನು ಬೇರೆ ಬೇರೆ ಸಮುದ್ರ ತೀರದಲ್ಲಿ ಸಮುದ್ರದ ಮೀನುಗಳು ಪ್ರಾಣಿಗಳು ಬಂದು ಬೀಳ್ತಾ ಇರೋದು.
ಸಮುದ್ರದ ಪ್ರಾಣಿಗಳು
ಇದಕ್ಕೆಲ್ಲ ಕಾರಣ ಭೂಮಿನಲ್ಲಿ ಆಗ್ತಾ ಇರೋಂಥ ಮ್ಯಾಗ್ನೆಟಿಕ್ ಫೀಲ್ಡ್ ಬದಲಾವಣೆ ಅಂತಾನೆ ಹೇಳ್ತಾ ಇದ್ದಾರೆ.
ಈ ಮ್ಯಾಗ್ನೆಟಿಕ್
ಈ ಮ್ಯಾಗ್ನೆಟಿಕ್ ಫೀಲ್ಡ್ ಬದಲಾವಣೆ ಫ್ರೀಕ್ವೆಂಟ್ ಆಗಿ ಆಗ್ತಾನೆ ಇರುತ್ತೆ.
ಯುಗಗಳು ಅಂತ
ನಾವು ಯುಗಗಳು ಅಂತ ಕರಿತೀವಿ, ಅದೇ ಯುಗಗಳಲ್ಲಿ ಈ ಬದಲಾವಣೆ ಆಗ್ತಾ ಇರುತ್ತೆ. ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ಮೆಂಟ್ ಆಗ್ತಾ ಇರುತ್ತೆ, ಉತ್ತರ ಧ್ರುವ ದಕ್ಷಿಣ ಧ್ರುವ ಅನ್ನೋದು ಬದಲಾಗ್ತಾ ಇರುತ್ತೆ.
ಸಾವಿರಾರು ವರ್ಷಗಳ ಮುಂಚೆನೂ ಆಗಿತ್ತು, ಈಗಲೂ ಅಂತ ಅದ್ರ ಜೊತೆಗೆ ಸೂರ್ಯನಿಂದ ಸೌರ ಸುನಾಮಿ ಮೇಜರ್ ಆಗಿ
ಸಾವಿರಾರು ವರ್ಷಗಳ ಮುಂಚೆನೂ ಆಗಿತ್ತು, ಈಗಲೂ ಅಂತ ಒಂದು ಪ್ರಕ್ರಿಯೆ ನಡೀತಾ ಇದೆ. ಅದ್ರ ಜೊತೆಗೆ ಸೂರ್ಯನಿಂದ ಬರ್ತಾ ಇರುವಂಥ ಸೌರ ಸುನಾಮಿಗಳು ಇದಕ್ಕೆ ಮೇಜರ್ ಆಗಿ ಇಂಪ್ಯಾಕ್ಟ್ ಮಾಡ್ತಾ ಇದೆ.
ಈ ಫಾಸ್ಟ್ ಆಗಿ ಬದಲಾವಣೆ
ಈ ಇಂಪ್ಯಾಕ್ಟ್ ಇಂದಾನೆ ಫಾಸ್ಟ್ ಆಗಿ ಬದಲಾವಣೆ ಆಗ್ತಾ ಇದೆ ಅಂತಾನೆ ಎಲ್ಲರೂ ಹೇಳ್ತಾ ಇರೋದು. ಇವರ ವಿಡಿಯೋಗಳನ್ನ ನಾನು ಲಾಸ್ಟ್ ಅಲ್ಲಿ ತೋರಿಸಿದ್ದೀನಿ. ರೀಸೆಂಟ್ ಆಗಿ ಏಪ್ರಿಲ್ ಹದಿಮೂರು ಮತ್ತೆ ಹದಿನೇಳನೇ ತಾರೀಕು ಇನ್ನೊಂದು ಅವ್ರು ಹೇಳ್ತಾ ಇರೋದೇನು ಅಂದ್ರೆ, ಈ ವಿಡಿಯೋದಲ್ಲಿ ಇನ್ನೊಂದು ಸೂರ್ಯನಿಂದ ವೇವ್ ರಿಲೀಸ್ ಆಯ್ತು.
ಏಪ್ರಿಲ್ ಹದಿಮೂರರಿಂದ ಹದಿನೇಳನೇ ತಾರೀಕು ಈ ಟೈಮ್ನಲ್ಲಿ ರಿಲೀಸ್ ಆಗಿರೋ ವೇವ್ ಕೂಡ ಭೂಮಿನಲ್ಲಿ ಇಂಪ್ಯಾಕ್ಟ್ ಮಾಡುತ್ತೆ. ಕೆಲವಷ್ಟು ಈ ಥರದ್ದು ಇಂಪ್ಯಾಕ್ಟ್ ಮಾಡ್ತಾ ಇರುತ್ತೆ. ಅವ್ರು ಅದನ್ನೇ ಹೇಳಿದ್ದು. ಈ ವಿಡಿಯೋ ಪೂರ್ತಿ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ಬೋದು. Global seismic burst is likely about to happen warns top geologist. ಅಂದ್ರೆ ನಮ್ಮಲ್ಲಿ ಭೂಮಿನ ಅಧ್ಯಯನ ಮಾಡುವಂಥ ತಜ್ಞರುಗಳಿಗೆ ಶಾಕ್ ಅನ್ನೋದನ್ನ ಕೊಡ್ತಾ ಇದೆ ಈ ಸೂರ್ಯನಲ್ಲಿ ಆಗ್ತಾ ಇರುವಂಥ ಬದಲಾವಣೆ. ಅವಾಗವಾಗ ಸೂರ್ಯ ಸುನಾಮಿ ಬರ್ತಾ ಇತ್ತು, ಹನ್ನೊಂದು ವರ್ಷಕ್ಕೊಂದು ಸಲ ಸಣ್ಣದಾಗಿ ಆಗ್ತಾ ಇತ್ತು. ಬಟ್ ಈಗ ಆಗ್ತಾ ಇರೋದು ಫ್ರೀಕ್ವೆಂಟ್ ಆಗಿ ವರ್ಷದಲ್ಲೇ ಮೂರ್ನಾಲ್ಕು ಸೂರ್ಯನಿಂದ ಈ ರೀತಿ ಸೌರ ಜ್ವಾಲೆಗಳು ಬರೋದಕ್ಕೆ ಶುರುವಾಗಿದೆ. ಒಂದೊಂದು ಡೇಟನ್ನು ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ನೋಡಿ. October thirteenth, November ninth, December sixth, January first, ಇಲ್ಲಿ January twenty eighth, February twenty, March twenty fourth, April eighteenth major ವೇವ್ಸ್ಗಳು release ಆಗಿದೆ. ಇದು ಭೂಮಿನಲ್ಲಿ ಕೆಲವೊಂದು ಭಾಗಕ್ಕೆ ತಡ್ತಾ ಇದೆ. ಇದರಿಂದ ಇಂಪ್ಯಾಕ್ಟ್ ಏನೇನು ಆಗ್ತಾ ಇದೆ ಅಂತನೋ ಆ ವ್ಯಕ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಭೂಮಿನಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಅಲ್ಲಿ ಬದಲಾವಣೆ ಆಗ್ತಾ ಇದೆ, ಪ್ಲಸ್ ಅರ್ಥ್ಕ್ವೇಕ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಈಗ ಅವ್ರು ಹೇಳೋ ಪ್ರಕಾರ ಜಪಾನ್ ಸರೌಂಡಿಂಗ್ ಅಲ್ಲಿ ಒಂದು ಅರ್ಥ್ಕ್ವೇಕ್ ಮೇಜರ್ ಆಗಿ ಆಗೋ ಚಾನ್ಸಸ್ ಇರಬಹುದು ಒಂದು ಲೆಕ್ಕಾಚಾರ ಪ್ರಕಾರ. ಕಾಲಜ್ಞಾನಿಗಳು ಇಂಥ ವಿಷಯಗಳನ್ನ ತಿಳಿಸಿದ್ರು. ಅದ್ರ ಬಗ್ಗೆ ಸ್ಟಡಿ ಮಾಡ್ತಾ ಇರೋರು ಎಷ್ಟೆಷ್ಟೋ ಜನ ಸೈಂಟಿಸ್ಟ್ಗಳು ಇದ್ದಾರೆ, ಅವರು ತಿಳಿಸ್ತಾ ಇರೋ ವಿಷಯಗಳು ಇದೆ. ಅದರಲ್ಲಿ ಇವರು ತಿಳಿಸ್ತಾ ಹೋದ್ರು. ಪ್ಲಸ್ ಇಲ್ಲಿ ತೋರಿಸ್ತಾ ಹೋಗ್ತಾರೆ ನೋಡಿ, ಯಾವ ಭಾಗಕ್ಕೆ ಭೂಮಿನಲ್ಲಿ ಈ ಸೂರ್ಯನಿಂದ ಬಂದಂತ ಸೌರ ಜ್ವಾಲೆಗಳು ತಡ್ತಾ ಇದೆ, ಇದರಿಂದ ಮ್ಯಾಗ್ನೆಟಿಕ್ ಫೀಲ್ಡ್ ಯಾವ ರೀತಿ ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ಸೋಲಾರ್ ಆಕ್ಟಿವಿಟಿಯಿಂದ ಆಗ್ತಾ ಇರೋದ್ರಿಂದ ಭೂಮಿನಲ್ಲಿ ಅರ್ಥ್ಕ್ವೇಕ್ ಅನ್ನೋದು ಜಾಸ್ತಿ ಆಗ್ತಾ ಇದೆ.
On the sun, releasing greater X-ray flux, and that overall energy tide goes up, that creates more ionization. And there's this really, really, really good connection between the ionosphere and the lithosphere, because electric currents in the ionosphere induce electric currents called telluric currents in the lithosphere and the crust. And there's a whole bunch of connections between ionospheric disturbances and earthquakes. And in between those two, we see disturbances to the Schumann resonances, which are these natural standing waves of light energy, extremely low frequency, around eight hertz, fourteen hertz, twenty hertz, twenty-five hertz, in connection to these ionospheric disturbances and earthquakes. So there's a whole rich body of literature that you can read into this. If you want to learn more, just do a search on Google Scholar for some of these keywords. But after that energy loading from those sunspots, because that enhanced
ಹೇಳೋದನ್ನ ಕೇಳಿದ್ರಲ್ಲ, ಇದರಿಂದ ಏನೇನಾಗುತ್ತೆ, ಸೂರ್ಯನಿಂದ ಬರ್ತಾ ಇರೋ ಸೋಲಾರ್ ಎನರ್ಜಿಯಿಂದ ಭೂಮಿನಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಬದಲಾಗೋದ್ರ ಜೊತೆಗೆ ಟೆಂಪರೇಚರ್ ಕೂಡ ಜಾಸ್ತಿ ಆಗುತ್ತೆ. ಕೆಲವೊಂದು ಕಡೆ ಗ್ರಿಡ್ಗಳು ಇಂಪ್ಯಾಕ್ಟ್ ಆಗುತ್ತೆ, ಅರ್ಥ್ಕ್ವೇಕ್ ಅನ್ನೋದು ಆಗ್ತಾ ಹೋಗುತ್ತೆ. ಒಟ್ನಲ್ಲಿ ಇದೆಲ್ಲ ಆಗ್ತಾ ಇರೋ ಸನ್ನಿವೇಶಗಳು ಜಾಸ್ತಿ ಆಗ್ತಾ ಇದೆ. ಇದು ರೆಗ್ಯುಲರ್ ಆಗಿ ಫೋಟಾನ್ ವಲಯ ಅಂತ ಒಂದು ಕರೀತಾರೆ. ಆ ಫೋಟಾನ್ ವಲಯ ಕ್ರಾಸ್ ಆಗೋ ಟೈಮ್ನಲ್ಲಿ Solar system ಅಲ್ಲಿ ಈ ಬದಲಾವಣೆ ಆಗ್ತಾ ಇರುತ್ತೆ. ಫೋಟಾನ್ ವಲಯ ಕ್ರಾಸ್ ಆಗೋ ಟೈಮ್ನಲ್ಲಿ ಗ್ರಹಗಳಲ್ಲಿ ಮೇಜರ್ ಬದಲಾವಣೆ ಆಗುತ್ತೆ, ಗ್ರಾವಿಟೇಷನಲ್ ಫೋರ್ಸ್ ಅಲ್ಲಿ ವೇರಿಯೇಷನ್ ಆಗುತ್ತೆ. ಈ ತರ ಒಂದು ಗ್ರಹದಿಂದ ಇನ್ನೊಂದು ಗ್ರಹಕ್ಕೆ ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ. ಇದೆಲ್ಲ ಕೂಡ ಅಲ್ಲಿ ಆ ಗ್ರಹದಲ್ಲಿ ವಾಸ ಮಾಡ್ತಾ ಇರುವಂತ ಜೀವಿಗಳ ಮೇಲೆ ಇಂಪ್ಯಾಕ್ಟ್ ಆಗೋದು ಸರ್ವೇ ಸಾಮಾನ್ಯ ಅಂತಾನೆ ಹೇಳ್ತಾರೆ. ಈಗ ಅಂತ ಫೋಟಾನ್ ವಲಯ ಕ್ರಾಸಿಂಗ್ ಟೈಮಲ್ಲಿ ಇದೀವಿ ಅನ್ಕೊಳ್ಳಿ, ಕ್ರಾಸಿಂಗ್ ಟೈಮಲ್ಲಿ ಈ ಬದಲಾವಣೆಗಳು ಆಗ್ತಾ ಇದೆ. ಸೂರ್ಯನಿಂದ ಸೌರ ಸುನಾಮಿ ಬರ್ತಾ ಇದೆ, ಭೂಮಿನಲ್ಲಿ ಅರ್ತ್ಕ್ವೇಕ್ಗಳು ಜಾಸ್ತಿ ಆಗ್ತಾ ಇದೆ. ಅಷ್ಟೇ ಅಲ್ಲ, ಎಷ್ಟೆಷ್ಟೋ ಕಡೆ ನಮಗ್ ಗೊತ್ತಿರೋ ಹಾಗೆ ಭೂಕಂಪಗಳ ಜೊತೆಗೆ ಅಗ್ನಿ ಪರ್ವತಗಳು ಕೂಡ ಉಕ್ಕೋದಕ್ಕೆ ಶುರುವಾಗಿದೆ. ಇದು ಒನ್ ಡೇ ಬಿಫೋರ್ ಹಾಕಿರುವಂತ ವಿಡಿಯೋ, ತುಂಬಾ ಹಳೆಯದೇನಲ್ಲ. ಇಟಲಿನಲ್ಲಿ ಆಗ್ತಾ ಇರುವಂತ ಅಗ್ನಿ ಪರ್ವತ ಉಕ್ತಾ ಇರುವಂತ ದೃಶ್ಯ ರೀಸೆಂಟ್ ಆಗಿ ಏಪ್ರಿಲ್ ಹದಿನೆಂಟು ಹದಿನೇಳು ಈ ಟೈಮ್ನಲ್ಲೆಲ್ಲ ಉಕ್ಕೋದಕ್ಕೆ ಶುರುವಾಗಿದೆ. ಕೆಲವಷ್ಟು ಕಡೆ ತುಂಬಾ ಧೂಳು ಪೂರ್ತಿಯಾಗಿ ಬಿದ್ದು ರಸ್ತೆಗಳೇ ಕಾಣಿಸ್ತಾ ಇಲ್ಲ. ಇದನ್ನೇ ಹೇಳ್ತಾ ಇದ್ದಿದ್ದು ಜ್ಞಾನಿಗಳು, ರಸ್ತೆಗಳು ಕಾಣದೇ ಇರೋ ರೀತಿ ಆಕಾಶಗಳು ಕವರ್ ಆಗುತ್ತೆ, ಧೂಳಿನಲ್ಲಿ ಕವರ್ ಆಗೋಗ್ಬಿಡುತ್ತೆ. ದಟ್ಟ ಮಂಜು ಪ್ಲಸ್ ದಟ್ಟ ಧೂಳು ಅನ್ನೋದು ಕವರ್ ಆಗಿ ಯಾವ ಕಡೆಗೆ ಹೋಗ್ಬೇಕು ಅನ್ನೋದೇ ನಮಗೆ ಗೊತ್ತಾಗದೆ ಇರೋ ಪರಿಸ್ಥಿತಿಗಳು ಕಾಡುತ್ತೆ ಅಂತ ಅಂಥದ್ದು ಈಗ ಇಟಲಿನಲ್ಲಿ ಕಾಡ್ತಾ ಇದೆ. ಎರಪ್ಷನ್ ಅನ್ನೋದು ಹೆವಿ ಆಗಿದೆ, ಹೆವಿಯಾದ ಧೂಳು ಸುಮಾರು ಎಷ್ಟೋ ಕಿಲೋಮೀಟರ್ ಗಟ್ಟಲೆ ಸ್ಪ್ರೆಡ್ ಆಗ್ತಾ ಇದೆ. ಕಾಣಿಸ್ತಾ ಇರ್ಬೋದು, ಅವ್ರು ತೋರಿಸ್ತಾನೆ ಇದ್ದಾರೆ ವಿಡಿಯೋಗಳಲ್ಲಿ ಯಾವ ರೀತಿ ಬರ್ಸ್ಟ್ ಆಗ್ತಾ ಇದೆ ಲಾವಾ ಅನ್ನೋದು. ಇದೆಲ್ಲದಕ್ಕೂ ಕಾರಣ ಭೂಮಿನಲ್ಲಿ ಆಗ್ತಾ ಇರುವಂಥ ಮ್ಯಾಗ್ನೆಟಿಕ್ ಫೀಲ್ಡ್ ಬದಲಾವಣೆ ಅಂತ ಕರೆದಿದ್ದಾರೆ. ಪ್ಲಸ್ ಸೂರ್ಯನಿಂದ ಬರ್ತಾ ಇರುವಂಥ ಈ ಸೋಲಾರ್ ಸ್ಟೋಮ್ ಎರಡರಿಂದಾನು ಜೀವರಾಶಿಗಳಿಗೆ, ಸಮುದ್ರದಲ್ಲಿ ವಾಸ ಮಾಡ್ತಾ ಇರೋ ಜೀವರಾಶಿಗಳಿಗೆ ಇಂಪ್ಯಾಕ್ಟ್ ಆಗ್ತಾ ಇದೆ, ಭೂಮಿ ಮೇಲೆ ವಾಸ ಮಾಡ್ತಾ ಇರುವಂಥ ಮನುಷ್ಯರಿಗೆ ಇಂಪ್ಯಾಕ್ಟ್ ಆಗ್ತಾ ಇದೆ, ಬೇರೆ ಬೇರೆ ಅನಾಹುತಗಳು. ಇದು ಅಂತ ಅಲ್ಲ, ನಾನು ಲಾಸ್ಟ್ ಫ್ರೀಕ್ವೆಂಟ್ ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿದ್ದೀನಿ. ಒಂದು ವರ್ಷದಲ್ಲಿ ಒಂದು ವರ್ಷದಲ್ಲಿ ಬಿಡಿ ಬೇಡ, ಅಟ್ಲೀಸ್ಟ್ ಈ January two thousand twenty five ಅಲ್ಲಿ ಎಷ್ಟು ಅಗ್ನಿ ಪರ್ವತಗಳು ಸ್ಫೋಟ ಆಗಿದೆ ಅನ್ನೋದಾದ್ರೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಅಗ್ನಿ ಪರ್ವತಗಳು ಅಲ್ಲಲ್ಲೇ ಸ್ಫೋಟಗಳಾಗ್ತಾ ಇದೆ. ಇಷ್ಟು ವರ್ಷ ಆಗದೆ ಇದ್ದಿದ್ದು ಈಗ ಆಗ್ತಾ ಇದೆ ಅಂದ್ರೆ ಬದಲಾವಣೆಗಳ ಹಾದಿನ ನಾವು ಅರ್ಥ ಮಾಡ್ಕೋಬೇಕು. ಹೌದು, ಪ್ರಕೃತಿನಲ್ಲಿ ಮೇಜರ್ ಬದಲಾವಣೆ ಆಗ್ತಾ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಎಷ್ಟೋ ಜನ ಇಟಲಿನಲ್ಲಿ ಅವ್ರು ಮಾಡಿಟ್ಟಿರೋ ಆಸ್ತಿ ಪಾಸ್ತಿ ಎಲ್ಲ ಬಿಟ್ಟು, ಇರೋ ಜಾಗನ ಬಿಟ್ಟು ಓಡೋಗೋ ಕೆಲಸ ಮಾಡ್ತಾ ಇದ್ದಾರೆ. ಬದುಕಿದ್ರೆ ಸಾಕು ಜೀವ ಅನ್ನೋದು ಅಂತ ಪರಿಸ್ಥಿತಿ ಇಟಲಿನಲ್ಲಿ ಕಾಡ್ತಾ ಇದೆ. ಒಟ್ನಲ್ಲಿ ಇದೆಲ್ಲದಕ್ಕೂ ಕಾರಣ ಏನು ಅಂತ ಹುಡುಕೋದಾದ್ರೆ ಯುಗ ಪರಿವರ್ತನೆ ಅಂತಲೂ ಹೇಳ್ಬೋದು. ಇನ್ನ ಬೇರೆ ರೀತಿ ಹೇಳೋದಾದ್ರೆ ಇದು ನಾರ್ಮಲ್ ಪ್ರಕೃತಿನಲ್ಲಾಗುವಂತ ಬದಲಾವಣೆ. ಸಾವಿರಾರು ವರ್ಷಗಳಿಗೊಂದು ಸಲ ಈ ರೀತಿ ಬದಲಾವಣೆ ಆಗ್ತಾ ಇರತ್ತೆ. ಫೋಟಾನ್ ವಲಯ ಕ್ರಾಸಿಂಗ್ ಬಂದು ಒಂದು ಹನ್ನೆರಡು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರ ವರ್ಷ, ಈ ತರ ಎರಡು ಸಲ ಬ್ಯಾಚ್ ಒಂದು ಸಲ ಕ್ರಾಸಿಂಗ್ ಅನ್ನೋದಾಗುತ್ತೆ ಅಂತ ಹೇಳ್ತಾರೆ. ಹನ್ನೆರಡು ಸಾವಿರ ವರ್ಷಕ್ಕೊಂದು ಸಲ ಪ್ಲಸ್ ಇಪ್ಪತ್ನಾಲ್ಕು ಸಾವಿರ ವರ್ಷಕ್ಕೊಂದು ಸಲ, ಹತ್ತತ್ರ ಒಂದು ನೂರು ಇನ್ನೂರು ವರ್ಷ ವೇರಿಯೇಷನ್ ಇರ್ಬೋದು. ಈ ತರ ಕ್ರಾಸಿಂಗ್ ಅನ್ನೋದಾಗುತ್ತೆ. ಒಂದು ಬೆಲ್ಟ್ ನ ಪಾಸ್ ಮಾಡ್ತಾ ಹೋಗುತ್ತೆ ಈ ಸೋಲಾರ್ ಸಿಸ್ಟಮ್ ಅನ್ನೋದು. ಆ ರೀತಿ ಪಾಸ್ ಮಾಡುವಾಗ ಈ ರೀತಿ ಅನಾಹುತಗಳು ಭೂಮಿ ಮೇಲೆ ಜಾಸ್ತಿ ಆಗುತ್ತೆ. ಆದರೆ ಕೆಲವರು ಜೀವ ಕಳ್ಕೋಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಇದನ್ನೆಲ್ಲ ಎದುರಿಸಿ ಉಳ್ಕೊಳ್ತಾರಲ್ಲ, ಅವ್ರು ಮುಂದಕ್ಕೆ ಹೋಗ್ತಾರೆ ಅನ್ನೋದು ಈ ವಿಡಿಯೋದಲ್ಲೂ ಕೂಡ ತಿಳಿಸ್ತಾ ಹೋಗಿದ್ದಾರೆ. ಈ ಥರದ್ದು ಎಷ್ಟೋ ಸಲ ಆಗೋಗಿದೆ, ಅದೇ ಎಕ್ಸಾಂಪಲ್ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ಇನ್ನು ಈ ಥರದ್ದು ಎಷ್ಟೆಷ್ಟೋ ವಿಷಯಗಳು ನಡೀತಾನೆ ಇದೆ, ಪ್ರಕೃತಿನಲ್ಲಿ ಬದಲಾವಣೆಗಳು ಹೆಚ್ಚುತ್ತಾನೆ ಇದೆ. ಇವುಗಳ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಕೈಲಿ ಸಾಧ್ಯ ಆದಷ್ಟು ಬೇರೆ ಬೇರೆ ದಾರಿಗಳನ್ನ ಹುಡ್ಕೊಳ್ತಾ ಹೋಗೋಣ ಅಷ್ಟೇ. ನಾವು ಅರ್ಥ ಮಾಡ್ಕೋಬೇಕಾದ್ರೆ ಇನ್ನ ಬೇರೆ ಬೇರೆ ವಿಷಯಗಳನ್ನ ತಿಳಿಸೋ ಕೆಲಸ ಮಾಡ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.